ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಥಸಪ್ತಮಿ ಈ ದಿನ ಸೂರ್ಯನಿಗೆ ಮುಡಿಪಾದ ದಿನ. ಮಾಘ ಸಪ್ತಮಿ ಎಂದು ಕರೆಯಲ್ಪಡುವ ರಥಸಪ್ತಮಿಯು ಹಿಂದೂ ಧಾರ್ಮಿಕರ ನಂಬಿಕೆಯ ಹಬ್ಬ. ಈ ಹಬ್ಬವನ್ನ ಮಾಘ ಮಾಸದ ಶುಕ್ಲ ಪಕ್ಷದ ಏಳನೇ ದಿನದಂದು ಆಚರಿಸಲಾಗತ್ತೆ. ಸಾಮಾನ್ಯವಾಗಿ ವರ್ಷದ ಆರಂಭದಲ್ಲೇ ಅಂದ್ರೆ ಜನವರಿ ಅಥವಾ ಫೆಬ್ರವರಿಯಲ್ಲಿ ಬರುತ್ತೆ. ಈ ಹಬ್ಬವನ್ನು ಆಚರಿಸುವುದರಿಂದ ಆತ್ಮಬಲ ವೃದ್ಧಿಯಾಗತ್ತೆ, ನಾವಂದುಕೊಂಡಿದ್ದೆಲ್ಲವೂ ಕಾಲಕ್ರಮೇಣ ಕೈಗೂಡುತ್ತೆ, ಅದೃಷ್ಟವನ್ನು ತರುತ್ತೆ ಮತ್ತು ನಮ್ಮ ಬದುಕಿನಲ್ಲಿ ಅತಿ ಘೋರ ಪಾಪವೆಂದಾದರೂ ನಡೆದಿದ್ದರೆ ಅದನ್ನು ಪರಿಹರಿಸುತ್ತದೆ ಎಂಬ ನಂಬಿಕೆ ಇದೆ. ಹೀಗಾಗಿ ಇತ್ತೀಚೆಗಂತೂ ರಥಸಪ್ತಮಿ ಬರುವ ಮುನ್ನವೇ ಸೋಷಿಯಲ್ ಮೀಡಿಯಾಗಳಲ್ಲಿ ರಥಸಪ್ತಮಿಯ ದಿನದಂದು ಏನೆಲ್ಲ ಮಾಡಬೇಕು, ಯಾವುದನ್ನೆಲ್ಲ ಮಾಡಬಾರ್ದು ಎಂಬ ಬಗ್ಗೆ ನಾನಾ ಮಾಹಿತಿಗಳನ್ನು ಹಂಚಿಕೊಳ್ತಾರೆ. ಆದರೆ ಈ ವರ್ಷ ಅಂದರೆ ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ನಾಲ್ಕನೇ ತಾರೀಕಂದು ಬಂದಿರುವ ರಥಸಪ್ತಮಿಯು ನೂರಾರು ವರ್ಷಗಳ ತರುವಾಯ ಬಂದಿರುವ ಅದೃಷ್ಟದ ಸಂಕೇತವೆಂದು ಪರಿಗಣಿಸಲಾಗಿದೆ. ಈ ರಥಸಪ್ತಮಿಯಂದು ಈ ಭೂಮಿ ಮೇಲೆ ಜೀವಂತವಾಗಿರುವ ಪ್ರತಿಯೊಂದು ಜೀವಿಗೂ ಪ್ರಕೃತಿಯ ವಿಸ್ಮಯವನ್ನ ಅನುಭವಿಸುವ ಸದಾವಕಾಶವಂತೆ. ಅಷ್ಟಕ್ಕೂ ಏನದು ವಿಶೇಷತೆ? ಈ ವರ್ಷದ ರಥಸಪ್ತಮಿ ಹಬ್ಬ ಯಾಕಷ್ಟು ಮಹತ್ವ ಪಡೆದುಕೊಂಡಿದೆ? ಈ ದಿನದಲ್ಲಿ ನಡೆಯುವ ವಿಸ್ಮಯವಾದರೂ ಏನು? ಆ ದಿನ ಏನೆಲ್ಲ ಮಾಡಬೇಕು, ಏನೆಲ್ಲ ಪದ್ಧತಿಗಳನ್ನು ಅನುಸರಿಸಬೇಕು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಇಡೀ ನಮ್ಮ ಜೀವನವೇ ಸೂರ್ಯನನ್ನು ಆಶ್ರಯಿಸಿದೆ. ಅವನ ಬೆಳಕು ಮತ್ತು ಶಾಖ ಎರಡೂ ಜೀವ ಸಂಕುಲಕ್ಕೆ ಅನಿವಾರ್ಯವಾಗಿರುವ ಶಕ್ತಿಯ ಮೂಲಗಳು. ಈ ವಾಸ್ತವವನ್ನ ನಮ್ಮ ಪೂರ್ವಿಕರು ಬಹಳ ಹಿಂದೆಯೇ ತಿಳಿದುಕೊಂಡಿದ್ರು. ನಮ್ಮ ಪಾಲನೆ ಪೋಷಣೆ ಮಾಡುವ ಸೂರ್ಯನಿಗೆ ಸಲ್ಲಿಸುವ ಕೃತಜ್ಞತೆಯ ದ್ಯೋತಕವಾಗಿ ಅವನನ್ನ ಆರಾಧಿಸುವ ಪದ್ಧತಿಯು ಆರಂಭವಾಯಿತು. ನಮ್ಮ ಹಲವು ಹಬ್ಬ ಹರಿದಿನಗಳು ಸೂರ್ಯ ಕೇಂದ್ರಿತವಾಗಿಯೇ ಆಚರಣೆಗೆ ಬಂದಿರುವುದು ಸ್ಪಷ್ಟ. ಸೂರ್ಯನು ಕಾಲಗಣನೆಗೂ ಸಂಕೇತವಷ್ಟೇ. ಸೂರ್ಯನ ರಥಗಳು ಏಳು, ಇದು ವಾರಗಳಿಗೆ ಸಂಕೇತ. ಅವನ ರಥಕ್ಕೆ ಹನ್ನೆರಡು ಅರಗಳು, ಇವು ಮಾಸಗಳಿಗೆ ಸಂಕೇತ. ಹೀಗೆಲ್ಲ ಎಣಿಕೆ ಮಾಡಬಹುದು. ಸೂರ್ಯನ ಹೆಸರಿನಲ್ಲಿ ನಡೆಯುವ ಪರ್ವಗಳಲ್ಲಿ ಪ್ರಮುಖವಾಗಿರುವುದು ರಥಸಪ್ತಮಿ. ಸೂರ್ಯನು ಈ ದಿನ ರಥವನ್ನ ಏರುತ್ತಾನಂತೆ. ನಾವು ಈ ನಂಬಿಕೆಯನ್ವಯ ವಾತಾವರಣದಲ್ಲಿ ಉಂಟಾಗುವ ಬದಲಾವಣೆಗಳ ಮೂಲಕ ಗ್ರಹಿಸಬಹುದು. ರಥವನ್ನ ಏರುವುದು ಎಂದರೆ ಸೂರ್ಯನು ಸಂಚಾರಕ್ಕೆ ಹೊರಟ ಎಂದರ್ಥ. ಅಂದ್ರೆ ಅವನ ಶಾಖ, ಬೆಳಕು ನಮಗೆ ಸಮೃದ್ಧವಾಗಿ ಸಿಗುವ ಕಾಲ ಸನ್ನಿಹಿತವಾಯಿತು ಎಂದೇ ಅರ್ಥ. ಚಳಿ ಕಡಿಮೆಯಾಗತ್ತೆ, ನಾವು ಬೇಸಿಗೆಗೆ ಹತ್ತಿರವಾಗುತ್ತಿದ್ದೇವೆ ಎಂಬುದನ್ನು ರಥಸಪ್ತಮಿ ಸೂಚಿಸುತ್ತೆ. ರಥಸಪ್ತಮಿಯು ಸೂರ್ಯದೇವನ ಜನ್ಮವೆತ್ತ ದಿನ. ಹಾಗಾಗಿ ಈ ದಿನವನ್ನ ಸೂರ್ಯ ಜಯಂತಿ ಎಂದು ಕರೆಯಲಾಗತ್ತೆ. ಜಾನಪದದ ಪ್ರಕಾರ ಸೂರ್ಯದೇವ ರಥವನ್ನೇರಿ ಉತ್ತರ ಗೋಳಾರ್ಧದ ಕಡೆಗೆ ತನ್ನ ಪ್ರಯಾಣವನ್ನ ಪ್ರಾರಂಭಿಸ್ತಾನೆ ಎಂದು ವರ್ಣಿಸಲಾಗಿದೆ. ಮೊದಲಿಗೆ ಸೂರ್ಯದೇವನ ಜನನದ ಹಿಂದಿನ ಕೌತುಕ ಭರಿತ ಕಥಾನಕವನ್ನೊಮ್ಮೆ ಗಮನಿಸಿದಾಗ, ಕಶ್ಯಪ ಅದಿತಿಯರ ಪುತ್ರನೇ ಸೂರ್ಯ. ಅದಿತಿಯು ಗರ್ಭಾವಸ್ಥೆಯಲ್ಲಿರುವಾಗಲೇ ಒಮ್ಮೆ ಮೃತನಾಗಿ ಮತ್ತೆ ತನ್ನ ಜನನಿ ಜನಕರ ಪುಣ್ಯ ಫಲದಿಂದ ಜೀವ ತಳೆದು ಬಂದ.
ಅದಕ್ಕಾಗಿ ಸೂರ್ಯನಿಗೆ ಮಾರ್ತಾಂಡ ಎಂದು ಹೆಸರಿದೆ. ಅದಿತಿಯು ಗರ್ಭಿಣಿಯಾಗಿದ್ದಾಗ ಒಂದು ದಿನ ಕಶ್ಯಪರು ಎಂದಿನಂತೆ ಗಂಗಾ ಸ್ನಾನಕ್ಕೆ ಹೋಗಿದ್ದ ಹೊತ್ತು ಅದಿತಿಯು ದೇವರ ಮನೆಯಲ್ಲಿ ಕುಳಿತು ಭಕ್ತಿಯಿಂದ ದೇವರನ್ನ ಧ್ಯಾನಿಸ್ತಿದ್ಲು. ಹೊರಗಿನಿಂದ ಭವತಿ ಭಿಕ್ಷಾಂದೇಹಿ ಎಂಬ ಕೂಗು ಕೇಳಿಸಿತಂತೆ. ಸರಿ, ಭಿಕ್ಷೆ ನೀಡುವುದಕ್ಕೆಂದು ತುಂಬು ಗರ್ಭಿಣಿ ಮೆಲ್ಲನೆ ಎದ್ದು ಬರ್ತಾಳೆ. ಆದರೆ ತುಂಬು ಗರ್ಭಿಣಿ ಬರುವುದು ಸ್ವಲ್ಪ ವಿಳಂಬವಾಯಿತು. ಅಷ್ಟರಲ್ಲಿ ಭಿಕ್ಷೆಯನ್ನ ದೇಹಿ ಎಂದವನಿಗೆ ಸಿಟ್ಟು ಬರುತ್ತೆ. ಹೀಗೆ ತಾಳ್ಮೆ ಕಳೆದುಕೊಂಡವನು ಬುದ್ಧ ಮಹರ್ಷಿ. ನನಗೆ ಭಿಕ್ಷೆ ನೀಡಲು ವಿಳಂಬ ಮಾಡಿದೆಯಲ್ಲ, ನಿನ್ನ ಗರ್ಭದಲ್ಲಿರುವ ಶಿಶುವು ಸತ್ತು ಹೋಗಲಿ ಎಂದು ಶಾಪವಿತ್ತು ಹೊರಟು ಹೋದ. ಇದರಿಂದ ಅದಿತಿ ಹತಾಶಳಾದ್ಲು. ಏನು ಋಷಿವರ್ಯರು ಹೀಗಾಡುವುದೇ? ಪತಿವರ್ಯರಾದ ಕಶ್ಯಪರು ಸ್ನಾನ ಮುಗಿಸಿ ಹಿಂತಿರುಗಿ ಬಂದಾಗ ಈ ವಿಷಯವನ್ನೆಲ್ಲ ತಿಳಿಸ್ತಾಳೆ. ವಿಷಯ ತಿಳಿದ ಕಶ್ಯಪರು ಕೂಡ ಖಿನ್ನರಾಗ್ತಾರೆ. ಶ್ರೀಹರಿಯನ್ನ ಅನನ್ಯವಾಗಿ ಧ್ಯಾನಿಸಿ ಪ್ರಾರ್ಥಿಸ್ತಾರೆ. ಮಹರ್ಷಿಯ ಶಾಪದಿಂದ ತನ್ನ ಗರ್ಭದೊಳಗಿರುವ ಭ್ರೂಣವು ಮೃತವಾಗಿದೆ ಎಂದು ಅದಿತಿಗೆ ಭಾಸವಾಗುತ್ತೆ. ಆದರೂ ಪಟ್ಟು ಬಿಡದೆ ಇಬ್ಬರೂ ಶ್ರೀಹರಿಯ ಮೊರೆ ಹೋಗ್ತಾರೆ. ಅದಿತಿಯ ವ್ರತ, ಕಶ್ಯಪರ ಪೂಜೆ ಇವುಗಳ ಫಲರೂಪವಾಗಿ ಶಿಶುವು ಬದುಕುಳಿತು. ಅದು ವಿಚಿತ್ರವಾಗಿ ಅಂಡದಂತೆ ಹೊರಬಂದು ಅದು ಮೃತವಾಗಿ ಕಂಡರೂ ಕೂಡ ಕೆಲ ಕ್ಷಣದಲ್ಲಿ ಒಡೆದು ಅದರೊಳಗಿಂದ ದೇದೀಪ್ಯಮಾನವಾದ ಶಿಶುವು ಹೊರಬಂತು. ಕಶ್ಯಪ ಅದಿತಿಯರಿಗೆ ಪರಮಾನಂದವಾಯಿತು. ಮೃತ ಅಂಡವಾಗಿ ಜನಿಸಿ ಮತ್ತೆ ಮಗುವಾಗಿ ಹೊರಬಂದ ಈ ಮಗುವಿಗೆ ಮಾರ್ತಾಂಡ ಅಂತ ಹೆಸರಿಟ್ಟರು ಕಶ್ಯಪರು. ಇಲ್ಲಿ ಮುನಿಯ ಶಾಪವೂ ನಿಜವಾಯಿತು. ಕಶ್ಯಪ ಅದಿತಿಯ ವ್ರತ ಪೂಜೆಗೂ ಫಲ ದೊರೀತು. ಈ ಮಗುವು ಬೆಳೆದು ದೊಡ್ಡವನಾಗುತ್ತಿದ್ದಂತೆ ಒಂದು ದಿನ ಸ್ನಾನಕ್ಕೆಂದು ಒಂದು ಕೊಳಕ್ಕೆ ಹೋಗಿದ್ದಾಗ ಆ ಮಗುವು ನೋಡುತ್ತಿದ್ದ ಕೊಳದಲ್ಲಿ ಮುದುಡಿಕೊಂಡಿದ್ದ ತಾವರೆ ಅರಳಿತು. ಈ ಸುದ್ದಿಯನ್ನ ಹಿಂತಿರುಗಿ ಬಂದು ತನ್ನ ತಂದೆಗೆ ತಿಳಿಸಿದ ಮಾರ್ತಾಂಡ. ಕಶ್ಯಪರಿಗೆ ಬಹಳ ಸಂತೋಷವಾಯಿತು. ಯಾಕಂದ್ರೆ ತಾವರೆಗೂ ಇವನಿಗೂ ಸಂಬಂಧವಿದೆ, ಭವಿಷ್ಯದಲ್ಲಿ ಈ ಮಗುವು ಲೋಕ ಬೆಳಗಲಿದ್ದಾನೆ ಎಂಬ ಅರಿವಾಯಿತು. ಕಶ್ಯಪರ ಊಹೆ ನಿಜವಾಯಿತು. ಮುಂದೆ ಶ್ರೀಹರಿಯು ಮಾರ್ತಾಂಡನನ್ನ ಲೋಕ ಬೆಳಗುವ ಸೂರ್ಯನನ್ನಾಗಿ ನಿಯೋಜಿಸಿದ. ಹನ್ನೆರಡು ಮಂದಿ ಆದಿತ್ಯರು ದ್ವಾದಶಾದಿತ್ಯರೆಂದು ಪ್ರಸಿದ್ಧರಾಗ್ತಾರೆ. ಇವರ ಹೆಸರು ರಾತ, ಮಿತ್ರ, ಅರ್ಯಾಯ, ರುದ್ರ, ವರುಣ, ಅಂಶ, ಭಗ, ವಿವಸ್ತಾನ್, ಪೂಷನ್, ಸವಿತ, ತ್ವಷ್ಟ, ವಿಷ್ಣು ಎಂದಿದೆ. ಸೂರ್ಯನ ಪತ್ನಿಯರು ಸಂಜ್ಞಾದೇವಿ ಹಾಗೂ ಛಾಯಾದೇವಿ. ಸಂಜ್ಞಾದೇವಿಯಲ್ಲಿ ಯಮ, ಮನು, ಯಮುನೆಯರು, ಛಾಯಾದೇವಿಯಲ್ಲಿ ಸಾವರ್ಣ, ಶನೈಶ್ಚರ ಎಂಬಿಬ್ಬರು ಮಕ್ಕಳು ಹುಟ್ಟುತ್ತಾರೆ. ಮನುವು ಮಾನವ ವಂಶಕ್ಕೆ ಮೂಲಾಧಾರ. ಬ್ರಹ್ಮ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ನಾಲ್ಕು ವರ್ಣದವರು ಮನು ಸಂತತಿಯವರು. ದೇವತೆಗಳು ಸೂರ್ಯನಿಗೆ ಸಾರಥಿಯಾಗಿ ಅರುಣನನ್ನು ನೇಮಿಸ್ತಾರೆ. ಆರೋಗ್ಯಂ ಭಾಸ್ಕರಾದಿಚ್ಛೇತ್ ಅಂದ್ರೆ ಅಂದ್ರೆ ಸೂರ್ಯ ಆರೋಗ್ಯದಾಯಿ. ವೈಜ್ಞಾನಿಕವಾಗಿಯೂ ಇದು ಸಾಬೀತಾಗಿದೆ. ಹಸುಗೂಸಿನ ಕಣ್ಣುಗಳನ್ನು ಸಾಮಾನ್ಯವಾಗಿ ಹಳದಿ ಬಣ್ಣಕ್ಕೆ ತಿರುಗಿದ ಸಂದರ್ಭದಲ್ಲಿ ಪ್ರತಿದಿನ ಎಳೆ ಬಿಸಿಲಿಗೆ ಮಗುವನ್ನ ಮಲಗಿಸುವಂತೆ ವೈದ್ಯರು ಸಲಹೆ ನೀಡ್ತಾರೆ. ಚಂದ್ರನ ಬೆಳಕಿನಲ್ಲಿ ವಿಟಮಿನ್ ಬಿ ಟ್ವೆಲ್ ಇದ್ದರೆ ಸೂರ್ಯನ ಕಿರಣಗಳಲ್ಲಿ ವಿಟಮಿನ್ ಡಿ ಹೇರಳವಾಗಿದೆ ಎಂಬುದು ಎಲ್ಲರಿಗೂ ತಿಳಿದಿರುವ ವಿಷಯ.
ಹೀಗಾಗಿ ಪ್ರತ್ಯಕ್ಷವಾಗಿ ಕಾಣುವ ದೈವ ಸ್ವರೂಪಿ ಸೂರ್ಯನ ಆರಾಧನೆ ವಿಗ್ರಹಾರಾಧನೆ ಬಳಕೆಗೆ ಬರುವ ಮುಂಚಿನಿಂದಲೂ ಪ್ರಾಶಸ್ತ್ಯವಿದೆ. ಆಹಾರಕ್ಕಾಗಿ, ರೋಗ ನಿವಾರಣೆಗಾಗಿ ಸೂರ್ಯೋಪಾಸನೆ ಮಾಡಬೇಕೆಂಬುದು ಸ್ಕಂದ ವರಹ ಪುರಾಣಗಳಲ್ಲಿ ಹೇಳಲಾಗಿದೆ. ರೋಗ ನಿವಾರಣೆ, ದೇಹದಾರ್ಢ್ಯ ಹಾಗೂ ಆರೋಗ್ಯವನ್ನು ಬಯಸುವವರು ಸೂರ್ಯನ ಆರಾಧನೆ ಮಾಡಬೇಕೆಂಬ ನಿಯಮವಿದೆ. ರೋಗಾಣುಗಳನ್ನು ನಾಶಪಡಿಸುವ ಶಕ್ತಿ ಸೂರ್ಯನ ಕಿರಣಗಳಲ್ಲಿವೆ. ಬೆಳಗಿನ ಹಾಗೂ ಸಂಜೆಯ ಸೂರ್ಯ ಕಿರಣಗಳಿಂದ ಆರೋಗ್ಯ ವರ್ಧನೆಯಾಗುತ್ತೆ. ರೋಗದಿಂದ ನರಳುವವರು ರಥಸಪ್ತಮಿಯ ದಿನದಿಂದಲಾದರೂ ಸೂರ್ಯನ ಆರಾಧನೆಯನ್ನ ಮಾಡಿದರೆ, ಅರ್ಥಾತ್ ಆತನ ಕಿರಣಗಳಿಗೆ ಸೂಕ್ತ ವೇಳೆಯಲ್ಲಿ ಮೈಯೊಡ್ಡಿದರೆ ಬೇಗ ಗುಣ ಹೊಂದುತ್ತಾರೆ ಎಂಬುದು ವೈಜ್ಞಾನಿಕವಾಗಿ ಸಾಬೀತಾಗಿದೆ. ಸೂರ್ಯಾರಾಧನೆಯನ್ನ ಮುಖ್ಯವಾಗಿ ಭಾರತ, ಮಧ್ಯ ಆಫ್ರಿಕಾ, ಈಜಿಪ್ಟ್, ಗ್ರೀಸ್ ಹಾಗೂ ಮಧ್ಯ ಏಷ್ಯಾಗಳಲ್ಲಿ ಆಚರಿಸಲಾಗುತ್ತೆ. ಯೋಗಾಸನಗಳಲ್ಲಿ ಮೊದಲ ಪ್ರಾಶಸ್ತ್ಯವೇ ಸೂರ್ಯ ನಮಸ್ಕಾರಕ್ಕಿದೆ. ಯಾಕಂದರೆ ಈ ಅಭ್ಯಾಸವು ಮನಸ್ಸು, ದೇಹ ಮತ್ತು ಉಸಿರಾಟದ ವ್ಯವಸ್ಥೆಗಳಿಗೆ ವಿಶೇಷವಾಗಿ ಪರಿಣಾಮಕಾರಿಯಾಗಿದೆ. ಭೂಮಿಯಲ್ಲಿನ ಸಕಲ ಜೀವರಾಶಿಗಳ ಚಟುವಟಿಕೆಗಳು ಸೂರ್ಯನಿಂದಲೇ ನಡೆಯುತ್ತವೆ. ಸೂರ್ಯನಿಲ್ಲದೆ ಜೀವನದ ಅಸ್ತಿತ್ವ ಇರಲು ಸಾಧ್ಯವೇ ಇಲ್ಲ. ಹೀಗಾಗಿ ರಥ ಸಪ್ತಮಿಯಂದು ನೂರ ಎಂಟು ಸೂರ್ಯ ನಮಸ್ಕಾರಗಳು ಹಾಗೂ ಸಪ್ತಾಶ್ವಗಳ ಪ್ರತೀಕವಾಗಿ ಸಪ್ತ ನಮಸ್ಕಾರಗಳನ್ನು ಮಾಡುವ ಅಭ್ಯಾಸವಿದೆ. ಇನ್ನು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ಧರ್ಮರಾಜನಿಗೆ ರಥಸಪ್ತಮಿಯ ಬಗ್ಗೆ ಹೇಳಿದ ಕಥೆ ಇದೆ. ಅದೇನಂದ್ರೆ, ಯಶೋವರ್ಮನೆಂಬ ರಾಜನಿಗೆ ಹುಟ್ಟಿದ ಮಗ ಹುಟ್ಟಿನಿಂದಲೇ ರೋಗಿಷ್ಠನಾಗಿದ್ದ. ಈ ಬಗ್ಗೆ ಜ್ಯೋತಿಷಿಗಳಿಂದ ಮಾಹಿತಿ ಪಡೆದು ಸಂಚಿತ ಕರ್ಮದಿಂದ ಬಂದಿರುವ ಕಾಯಿಲೆಗೆ ರಥಸಪ್ತಮಿ ವ್ರತ ಆಚರಿಸಲು ಹೇಳಿದ್ದರು. ಅದರಂತೆ ಅಂದು ಸೂರ್ಯಾರಾಧನೆಯನ್ನ ಮಾಡಲಾಗಿ ರಾಜನ ಪುತ್ರನು ಆರೋಗ್ಯವಂತನು ಪ್ರಭಾವಶಾಲಿಯೂ ಆದ. ಅಲ್ಲದೆ ಪಾಂಡವರು ವನವಾಸದ ಅವಧಿಯಲ್ಲಿ ಶ್ರೀಕೃಷ್ಣನ ಆದೇಶದಂತೆ ಸೂರ್ಯಾರಾಧನೆಯನ್ನ ಮಾಡಿ ಆತನಿಂದ ಅಕ್ಷಯ ಪಾತ್ರೆಯನ್ನ ಪಡೆದಿದ್ರು. ತ್ರೇತಾಯುಗದಲ್ಲಿ ರಾವಣನು ಗೆಲ್ಲಬೇಕಾದರೆ ಶ್ರೀರಾಮನು ಕೂಡ ಅಗಸ್ತ್ಯರ ಉಪದೇಶದಂತೆ ಆದಿತ್ಯ ಹೃದಯದ ಮೂಲಕ ಸೂರ್ಯನ ಆರಾಧನೆ ಮಾಡಿದನೆಂದು ರಾಮಾಯಣದಲ್ಲಿ ಹೇಳಿದೆ. ಸೂರ್ಯಾರಾಧನೆ ಮಾಡಿ ಚಿನ್ನ ನೀಡುವ ಶಮಂತಕ ಮಣಿ ಪಡೆದ ಸತ್ರಾಜಿತನ ಕಥೆ ಹರಿವಂಶದಲ್ಲಿ ಬರುತ್ತೆ. ಮಯೂರನೆಂಬ ಕವಿ ಸೂರ್ಯ ಶತಕವೆಂಬ ಗ್ರಂಥ ಬರೆದು ಕಳೆದುಕೊಂಡ ಕಣ್ಣನ್ನ ಮತ್ತೆ ಪಡೆದನೆಂದು ಹೇಳ್ತಾರೆ. ಶ್ರೀರಾಮ ಸೂರ್ಯ ವಂಶದವನಾದರೆ ಕರ್ಣ, ಸುಗ್ರೀವ ನವಗ್ರಹಗಳಲ್ಲಿ ಶನಿ ಹಾಗೂ ಯಮ ಸೂರ್ಯನ ಪುತ್ರರಾಗಿದ್ದಾರೆ. ರಥಸಪ್ತಮಿಯಂದು ಸೂರ್ಯೋದಯಕ್ಕೆ ಸರಿಯಾಗಿ ನದಿ, ಸಮುದ್ರ, ಸರೋವರ, ಸಂಗಮ ಮುಂತಾದೆಡೆ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ನೀಡಿದರೆ ಪೂರ್ವ ಜನ್ಮದ ಪಾಪಗಳು ಹಾಗೂ ಈ ಜನ್ಮದ ಸಕಲ ದುಃಖಗಳು ಪರಿಹಾರವಾಗ್ತವೆ. ಸೂರ್ಯೋದಯಕ್ಕೆ ಮಾಡುವ ಮಾಘ ಸ್ನಾನ ತುಂಬಾ ಪುಣ್ಯಪ್ರದವಾದುದು. ಆಯುಷ್ಯ, ಆರೋಗ್ಯ, ಸಂಪತ್ತು ಲಭಿಸುವುದಲ್ಲದೆ ಸೂರ್ಯನ ಅನುಗ್ರಹ ಪ್ರಾಪ್ತಿಯಾಗುತ್ತದೆಂದು ಪುರಾಣಗಳು ಸಾರಿ ಸಾರಿ ಹೇಳ್ತಾವೆ. ಸೂರ್ಯನ ಆರಾಧನೆ ಋಗ್ವೇದದ ಕಾಲದಿಂದಲೂ ಪ್ರಚಲಿತದಲ್ಲಿದೆ. ಪ್ರಾಚೀನ ವೈದಿಕ ಧರ್ಮದಲ್ಲಿ ಸೂರ್ಯನಿಗೆ ಅತ್ಯಂತ ಪ್ರಾಮುಖ್ಯತೆ ಇತ್ತು. ಆತನ ಆರಾಧನೆಯಿಂದಲೇ ಸೌರ ಪಂಥ ಹುಟ್ಟಿತ್ತು. ಕಾಲಗಣನೆಯಲ್ಲಿ ಸೌರಮಾನ ಎಣಿಕೆ ಇಂದಿಗೂ ಇದೆ. ಇನ್ನು ಭೂರ್ಭುವಸ್ವಃ ಎಂಬ ಗಾಯತ್ರಿ ಮಂತ್ರದಲ್ಲಿನ ಪ್ರತಿ ಶಬ್ದವೂ ಕೂಡ ಸೂರ್ಯನ ಸಾಮರ್ಥ್ಯಗಳನ್ನು ಕೊಂಡಾಡುತ್ತೆ.
ಸೂರ್ಯನ ಕಿರಣಗಳಲ್ಲಿನ ಸತ್ವವನ್ನು ಹೀರಿಕೊಂಡಿರುವ ಅರ್ಕದೆಲೆ ಅಥವಾ ಎಕ್ಕದೆಲೆಗಳನ್ನು ತಲೆ, ಭುಜ, ಕತ್ತು, ಕಂಕಳು, ತೊಡೆ, ಪಾದಗಳ ಮೇಲಿರಿಸಿ ಸ್ನಾನ ಮಾಡುವುದು ರಥಸಪ್ತಮಿಯ ವಿಶೇಷತೆಗಳಲ್ಲೊಂದು. ಎಕ್ಕದ ಎಲೆಗಳಿಗೆ ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು, ರೋಗಗಳನ್ನು ನಿವಾರಿಸುವ ಸಾಮರ್ಥ್ಯವಿದೆ. ಅಷ್ಟೇ ಅಲ್ಲದೆ ದೇಹದಲ್ಲಿನ ಕೀಲು ನೋವು, ಹಲ್ಲು ನೋವು, ಹೊಟ್ಟೆ ನೋವುಗಳಿಗೆ ಸಹ ಎಕ್ಕದ ಗಿಡ ಅದರ ಎಲೆಗಳಲ್ಲಿರುವ ಔಷಧೀಯ ಅಂಶಗಳಿಂದ ಪರಿಹಾರ ಕಂಡುಕೊಳ್ಳಬಹುದು. ಹೀಗಾಗಿಯೇ ಈ ದಿನ ಎಕ್ಕದೆಲೆಯ ಸ್ನಾನಕ್ಕೆ ಮಹತ್ವ ನೀಡಲಾಗಿದೆ. ರಥಸಪ್ತಮಿಯಂದು ಸೂರ್ಯನನ್ನ ಆರಾಧಿಸುವುದರ ಜೊತೆಗೆ ದಾನ ಧರ್ಮ ಮಾಡುವುದು ಕೂಡ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಈ ದಿನ ಸೂರ್ಯನಿಗೆ ಸಂಬಂಧಿಸಿದ ತಾಮ್ರ, ಬೆಲ್ಲ, ಕೆಂಪು ಬಟ್ಟೆ ಮುಂತಾದವುಗಳನ್ನು ದಾನ ಮಾಡಬೇಕು. ಈ ದಿನ ಸೂರ್ಯನನ್ನ ಪೂಜಿಸುವುದರ ಜೊತೆಗೆ ಉಪವಾಸವನ್ನು ಆಚರಿಸುವುದು ಎಲ್ಲ ರೋಗಗಳಿಂದ ಮುಕ್ತಿ ನೀಡುತ್ತದೆ ಎಂದು ನಂಬಲಾಗಿದೆ. ಜಾತಕದಲ್ಲಿ ಸೂರ್ಯನ ಸ್ಥಾನ ಬಲವಾಗಿದ್ದರೆ ಮಕ್ಕಳಿಲ್ಲದ ದಂಪತಿಗಳು ಮಗುವನ್ನ ಪಡೆಯುತ್ತಾರೆ. ವೃತ್ತಿಯಲ್ಲಿ ಬರುತ್ತಿದ್ದ ಅಡೆತಡೆಗಳು ದೂರವಾಗಿ ವ್ಯಕ್ತಿಯು ಪ್ರಗತಿಯನ್ನ ಪಡೆಯುತ್ತಾನೆ ಎನ್ನಲಾಗಿದೆ. ಅಂದು ರವೆ ಅಥವಾ ಅವಲಕ್ಕಿಯ ಪಾಯಸವನ್ನು ಮಾಡಿ ಸೂರ್ಯನಿಗೆ ನೈವೇದ್ಯಕ್ಕಿರಿಸಲಾಗುತ್ತೆ. ಈ ದಿನ ಮಕ್ಕಳಿಗೆ ಕರಿ ಎರೆಯುವ ಸಂಪ್ರದಾಯವಿದೆ. ಹಾಗಾಗಿ ಈ ದಿನವನ್ನ ಕರಿ ದಿನ ಎಂದು ಕರೆಯಲಾಗುತ್ತೆ. ಒಡಿಶಾ ರಾಜ್ಯದಲ್ಲಿನ ಕೋನಾರ್ಕ್, ಗಯಾದ ದಕ್ಷಿಣಾರ್ಕ ದೇವಸ್ಥಾನ, ರಾಜಸ್ಥಾನದ ರಾನಕ್ಪುರ, ಗುಜರಾತ್ ರಾಜ್ಯದ ಮೊಧೇರಾ, ಮಧ್ಯಪ್ರದೇಶದ ಉನಾವು, ಅಸ್ಸಾಮಿನ ಗೋಲ್ಪುರ, ಆಂಧ್ರ ಪ್ರದೇಶದ ಅರಸವಲ್ಲಿ, ತಮಿಳುನಾಡಿನ ಕುಂಭಕೋಣಂ ಈ ಸ್ಥಳಗಳಲ್ಲಿರುವ ಸೂರ್ಯನ ದೇವಸ್ಥಾನಗಳಲ್ಲಿ ರಥ ಸಪ್ತಮಿಯ ದಿನ ವಿಶೇಷ ಪೂಜೆಗಳನ್ನು ನಡೆಸಲಾಗುತ್ತೆ. ಅಲ್ಲದೆ ಮಹಾಕುಂಭಮೇಳದಲ್ಲಿ ಈ ದಿನ ಶಾಹಿ ಸ್ನಾನ ಮಾಡಿದರೆ ಆರೋಗ್ಯ ವೃದ್ಧಿಯಾಗುವುದಲ್ಲದೆ ಮುಂದಿನ ರಥಸಪ್ತಮಿಯೊಳಗಾಗಿ ಆರ್ಥಿಕವಾಗಿಯೂ ಪ್ರಬಲರಾಗುತ್ತಾರೆಂದು ನಂಬಿಕೆ ಇದೆ. ಈ ದಿನ ಮುಂಜಾನೆ ಆರು ಗಂಟೆಯೊಳಗಾಗಿ ಸ್ನಾನಾದಿಗಳನ್ನು ಮುಗಿಸಿ ಎಳೆ ಬಿಸಿಲನ್ನೇ ಐದು ನಿಮಿಷಗಳ ಕಾಲ ಬರಿಗಣ್ಣಿನಿಂದ ವೀಕ್ಷಿಸಿದ್ದೇ ಆದಲ್ಲಿ ಆತ್ಮಬಲ, ಮನೋಬಲ, ಸ್ನಾಯುಬಲ ದೊರಕುತ್ತದೆ ಎಂದು ನಂಬಿಕೆ ಇದೆ. ಅಲ್ಲದೆ ಕೆರೆ, ನದಿ ಅಥವಾ ಬಾವಿ ನೀರಿನಿಂದ ಸ್ನಾನ ಮಾಡುವುದು ಅಮೃತಕ್ಕೆ ಸಮಾನವಾದುದು ಎಂಬುದು ಹಿರಿಯರ ಒಮ್ಮತ. ಈ ದಿನ ಭೂಮಿಯಲ್ಲಿ ನಾನಾ ಬದಲಾವಣೆಯಾಗಲಿದೆ. ಸೂರ್ಯನಿಂದ ಉತ್ಪತ್ತಿಯಾಗುವ ಕಿರಣಗಳು ಭೂಮಿಯಲ್ಲಿ ದುಪ್ಪಟ್ಟು ಸಕಾರ ಶಕ್ತಿಯನ್ನುಂಟು ಮಾಡ್ತಾವೆ. ಅಲ್ಲದೆ ಚಳಿ ಹಾಗೂ ಮಳೆಯಿಂದ ಬದಲಾವಣೆಯಾಗುವ ಈ ದೇಹಕ್ಕೆ ಶಕ್ತಿ ಸಂಚಯಿಸ್ತಾವೆ ಸೂರ್ಯನ ಕಿರಣಗಳು. ಹಾಗಾಗಿ ಈ ದಿನ ಪ್ರಯಾಗರಾಜಕ್ಕೆ ತೆರಳುವುದು ಅಥವಾ ನಾವಿದ್ದಲ್ಲಿಯೇ ಈ ರೀತಿಯ ನಿಯಮಗಳನ್ನು ಅನುಸರಿಸುವುದು ಎರಡೂ ಒಂದೇ ಎಂಬುದು ನಂಬಿಕೆ. ಹಾಗಾಗಿ ರಥ ಸಪ್ತಮಿಯಂದು ಸರ್ವರಿಗೂ ಒಳ್ಳೆಯದಾಗಲಿ, ಆ ಸೂರ್ಯದೇವ ಆಯುರಾರೋಗ್ಯ ಐಶ್ವರ್ಯವನ್ನು ಕರುಣಿಸಲಿ ಎಂದು ಪ್ರಾರ್ಥಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.